ಕಾಲೇಜಿನಲ್ಲಿ ಈ ವರ್ಷ ಸಮವಸ್ತ್ರವನ್ನ ಕೂಡ ನಿಗದಿಪಡಿಸಿಲ್ಲ ಅನ್ನುವಂಥ ಮಾಹಿತಿಯನ್ನ ಕೂಡ ನೀಡ್ತಾ ಇದ್ದಾರೆ. ಅಂದ್ರೆ ಸಮವಸ್ತ್ರ ಕಡ್ಡಾಯನೋ ಅಥವಾ ಇದೇ ರೀತಿಯಾಗಿ ಸಮವಸ್ತ್ರನ ಧರಿಸ್ಕೊಂಡು ಬರಬೇಕು ಅಂತನೋ, ಪಿ ಯು ಕಾಲೇಜಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ವರ್ಷ ಸಮವಸ್ತ್ರವನ್ನ ನಿಗದಿಪಡಿಸಿಲ್ಲ ಅನ್ನುವಂಥ ವಾದವನ್ನ ಮಂಡಿಸ್ತಾ ಇದ್ದಾರೆ ರವಿವರ್ಮ ಕುಮಾರ್ ಅವರು. ರವಿವರ್ಮ ಕುಮಾರ್ ಅವರು ಮಾಜಿ ಅಡ್ವೊಕೇಟ್ ಜನರಲ್ ಅವರು, ಅವರು ಕೂಡ ವಾದವನ್ನ ಮಂಡಿಸ್ತಾ ಇರುವಂಥದ್ದು. ಅವರು ವಾದವನ್ನ ಮಂಡಿಸುವಂತ ಸಂದರ್ಭದಲ್ಲಿ ಯಾವುದೇ ಪಾಯಿಂಟ್ಸ್ಗಳು ದೇವದತ್ ಕಾಮತ್ ಅವರು ಮಂಡಿಸಿರುವಂಥ ವಿಚಾರಗಳು ಮತ್ತೆ ರಿಪೀಟ್ ಆಗಬಾರ್ದು, ಪುನರಾವರ್ತನೆ ಆಗಬಾರ್ದು. ಸೊ ಹೀಗಾಗಿ ಆ ಒಂದು ನಿಟ್ಟಿನಲ್ಲೇ ಅವರು ತಮ್ಮ ವಾದವನ್ನ ಮಂಡಿಸ್ತಾ ಇರುವಂಥದ್ದು. ಸಾವಿರದ ಒಂಬೈನೂರ ತೊಂಬತ್ತೈದರ ಒಂದು ಪಾಯಿಂಟ್ಸ್ಗಳನ್ನು ಉಲ್ಲೇಖ ಮಾಡ್ತಾ ಇದ್ದಾರೆ. ಶಿಕ್ಷಣ ಕಾಯ್ದೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೇನೆಲ್ಲ ಉಲ್ಲೇಖ ಆಗಿದೆ ಅನ್ನುವಂಥದ್ರ ಬಗ್ಗೆ. ಕಾಲೇಜು ಅಭಿವೃದ್ಧಿ ಮಂಡಳಿಗೆ ಎಷ್ಟರ ಮಟ್ಟಿಗೆ ಸ್ವಾತಂತ್ರ್ಯ ಇದೆ, ಪಠ್ಯಕ್ರಮದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಗಿರ್ಬೋದು, ಸಮವಸ್ತ್ರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಗಿರ್ಬೋದು. ಇನ್ನ ಈ ಶೈಕ್ಷಣಿಕ ವರ್ಷದಲ್ಲಿ ಏನಂತ ಕೈಪಿಡಿಯನ್ನ ರಿಲೀಸ್ ಮಾಡಲಾಗಿದೆ, ಆ ಕೈಪಿಡಿಯಲ್ಲಿ ಏನೇನೆಲ್ಲ ಅಂಶಗಳಿದಾವೆ, ಸಮವಸ್ತ್ರದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಅಂಶಗಳಿದಾವೆ, ಅದೆಲ್ಲವನ್ನು ಕೂಡ ಸುದೀರ್ಘವಾಗಿ ಹೇಳಲಾಗ್ತಾ ಇದೆ.
Ravivarma Kumar ಅವರು ತಮ್ಮ ವಾದವನ್ನ ಮಂಡಿಸುವಂತ ಸಂದರ್ಭದಲ್ಲಿ ಎರಡ್ ಸಾವಿರದ ಇಪ್ಪತ್ತೊಂದು ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಪದವಿ ಪೂರ್ವ ಇಲಾಖೆ ಮಾರ್ಗಸೂಚಿಯನ್ನ ಹೊರಡಿಸಿದೆ. ಇದರಲ್ಲಿ ಸಮವಸ್ತ್ರ ನಿಗದಿಯಾಗಿಲ್ಲ, ಯಾರು ಕೂಡ ಮಾರ್ಗಸೂಚಿಯನ್ನ ಹೊರಡಿಸಿದ್ದಾರೆ ಎಂಬ ಮಾಹಿತಿ ಕೂಡ ಇಲ್ಲ ಅಂತ ಸಿ ಜೆ ಹೇಳ್ತಾರೆ. ಯಾರು ಮಾರ್ಗಸೂಚಿಯನ್ನ ಹೊರಡಿಸಿದ್ದಾರೆ ಅಂತ ಮಾಹಿತಿ ಇಲ್ಲ, ಇದನ್ನ ಮಾರ್ಗಸೂಚಿ ಅನ್ನೋದು ಹೇಗೆ ಅಂತ ಸಿ ಜೆ ಪ್ರಶ್ನೆಯನ್ನ ಮಾಡ್ತಾರೆ. ಯಾರು ಮಾರ್ಗಸೂಚಿಯನ್ನ ಹೊರಡಿಸಿದ್ದಾರೆ ಅಂತ ಮಾಹಿತಿ ಇಲ್ಲ ಅದರಲ್ಲಿ. ಸೊ ಹೀಗಾಗಿ ಇದನ್ನ ಮಾರ್ಗಸೂಚಿ ಅಂತ ಅನ್ನೋದು ಹೇಗೆ ಅಂತ ಸಿ ಜೆ ಪ್ರಶ್ನೆ ಮಾಡ್ತಾರೆ. ಇದು ಸರ್ಕಾರಿ ದಾಖಲೆನೇ, ಇದಕ್ಕೆ ಕಾನೂನಿನಲ್ಲಿ ಮಾನ್ಯತೆ ಇದೆಯಾ ಅಂತ ಸಿ ಜೆ ಪ್ರಶ್ನೆಯನ್ನ ಮಾಡುವಂಥದ್ದು. ಇದಕ್ಕೆ ಮಾನ್ಯತೆ ಇದೆ ಅಂತ ನಾವು ಹೇಳ್ತಾ ಇಲ್ಲ, ರವಿವರ್ಮ ಕುಮಾರ್ ಅವರು ವಾದವನ್ನ ಮಂಡಿಸುವಂತ ಸಂದರ್ಭದಲ್ಲಿ ಹೇಳ್ತಾ ಇರುವಂಥದ್ದು. ನೀವು ಈ ಮಾರ್ಗಸೂಚಿಯನ್ನ ಆಧರಿಸಿ ವಾದವನ್ನ ಮಂಡಿಸ್ತೀರಾ ಅಂತ ಕೃಷ್ಣ ದೀಕ್ಷಿತ್ ಅವರು, ಮತ್ತೊಬ್ಬರು ನ್ಯಾಯಾಧೀಶರು ಕೇಳ್ತಾರೆ. ಹಾಗಾದ್ರೆ ಅದರ ಕಾನೂನು ಬದ್ಧತೆ ಬಗ್ಗೆ ಹೇಳಿ ಅಂತಲೂ ಕೂಡ ಹೇಳ್ತಾರೆ. ನೀವು ಅಕಸ್ಮಾತ್ ಮಾರ್ಗಸೂಚಿ ಏನಿದೆ, ಕೈಪಿಡಿ ಏನಿದೆ ಇಪ್ಪತ್ತು ಇಪ್ಪತ್ತೊಂದರ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಆ ಒಂದು ಮಾರ್ಗಸೂಚಿಯನ್ನ ಆಧರಿಸಿ ವಾದವನ್ನ ಮಂಡಿಸೋದಾದ್ರೆ ಅದರ ಕಾನೂನು ಬದ್ಧತೆ ಬಗ್ಗೆ ಹೇಳಿ ಅಂತ ಹೇಳ್ತಾರೆ ಕೃಷ್ಣ ಎಸ್ ದೀಕ್ಷಿತ್ ಅವರು. ಕೃಷ್ಣ ದೀಕ್ಷಿತ್ ಅವರು ಆ ಪೂರ್ಣಪೀಠದ ಮತ್ತೊಬ್ಬರು ನ್ಯಾಯಾಧೀಶರು. ಅವರು ಕೇಳ್ತಾರೆ ರವಿವರ್ಮ ಕುಮಾರ್ ಅವರನ್ನ, ಇದು ಆದೇಶ ಅಲ್ಲ, ಹೇಳಿಕೆಯಾಗಿ ನೀಡ್ತಾ ಇದ್ದೇನೆ ಅಂತ ರವಿವರ್ಮ ಕುಮಾರ್ ಅವರು ತಮ್ಮ ವಾದವನ್ನ ಮುಂದುವರಿಸ್ತಾ ಹೇಳ್ತಾರೆ. ಪಿ ಯು ಕಾಲೇಜ್ನಲ್ಲಿ ಈ ವರ್ಷ ಸಮವಸ್ತ್ರವನ್ನ ನಿಗದಿಪಡಿಸಿಲ್ಲ ಅನ್ನೋದ್ರ ಜೊತೆ ಜೊತೆಗೆ ಕೈಪಿಡಿಯಲ್ಲಿ ಏನಿದೆ, ಪ್ರಸಕ್ತ ಶೈಕ್ಷಣಿಕ ವರ್ಷದ ಸುತ್ತೋಲೆಯ ಪ್ರಸ್ತಾಪವನ್ನ ಮಾಡ್ತಾ ಅದರಲ್ಲಿ ಏನಿದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ.
Ravivarma Kumar ಅವರಿಗೂ ಕೂಡ ಸಾಕಷ್ಟು ಪ್ರಶ್ನೆಯನ್ನ ಮಾಡಲಾಗ್ತಾ ಇದೆ. ಒಂದು ನ್ಯಾಯಮೂರ್ತಿಗಳಾಗಿರುವಂತ ಕೃಷ್ಣ ಎಸ್ ದೀಕ್ಷಿತ್ ಅವರು ಪ್ರಶ್ನೆಯನ್ನ ಮಾಡ್ತಾ ಇರುವಂತದ್ದು, ನೀವು ಮಾರ್ಗಸೂಚಿ ಆಧಾರದ ಮೇಲೆ ವಾದವನ್ನ ಮಂಡಿಸೋದಾದ್ರೆ ಇದರ ಕಾನೂನು ಬದ್ಧತೆಯನ್ನ ಹೇಳಿ ಅಂತ ಹೇಳ್ತಾರೆ. ಈ ಸಂದರ್ಭದಲ್ಲಿ ರವಿವರ್ಮ ಕುಮಾರ್ ಅವರು ಹೇಳ್ತಾರೆ, ಇದು ಆದೇಶ ಅಲ್ಲ, ಹೇಳಿಕೆಯಾಗಿ ನೀಡ್ತಾ ಇದ್ದೇನೆ ನಾನು. ಇಲಾಖೆ ಏನು ಹೇಳಿದೆ ಎಂಬುದಕ್ಕೆ ಮಾತ್ರ ಈ ದಾಖಲೆಯನ್ನ ನೀಡ್ತಾ ಇದ್ದೇನೆ ಅಂತ ಹೇಳ್ತಾರೆ ರವಿವರ್ಮ ಕುಮಾರ್ ಅವರು. hijab ಧರಿಸಿದ್ದಕ್ಕೆ ವಿದ್ಯಾರ್ಥಿಗಳ ಮೇಲೆ ಕ್ರಮವನ್ನ ಕೈಗೊಳ್ಳುವಂಥದ್ದು ಸರಿಯಲ್ಲ. ಶಿಕ್ಷಣ ಕಾಯ್ದೆಯಲ್ಲಿ ಸಮವಸ್ತ್ರ ನಿಗದಿಪಡಿಸಿಲ್ಲ. ಹಿಜಬ್ಗೂ ಯಾವುದು ಅಂದ್ರೆ ಯಾವುದೇ ಸಂಬಂಧ ನಿರ್ಬಂಧ ಇಲ್ಲ. ಶಿಕ್ಷಣ ಕಾಯ್ದೆಯಲ್ಲಿ ಸಮವಸ್ತ್ರ ನಿಗದಿಪಡಿಸಿಲ್ಲ, ಇನ್ನ ಹಿಜಬ್ಗೂ ಯಾವುದೇ ನಿರ್ಬಂಧ ಇಲ್ಲ ಅನ್ನೋದ್ರ ಬಗ್ಗೆ ವಾದವನ್ನ ಮಂಡಿಸ್ತಾ ಇರುವಂತದ್ದು ರವಿವರ್ಮ ಕುಮಾರ್ ಅವರು. ಯಾವುದಕ್ಕೂ ನಿರ್ಬಂಧ ಇಲ್ಲ ಅಂತ ಹೇಳ್ತಾರಲ್ಲ ರವಿವರ್ಮ ಕುಮಾರ್ ಅವರು, ಅಂದ್ರೆ ಶಿಕ್ಷಣ ಕಾಯ್ದೆಯಲ್ಲಿ ಸಮವಸ್ತ್ರ ನಿಗದಿಪಡಿಸಿಲ್ಲ, ಹಿಜಬ್ಗೂ ಯಾವುದೇ ನಿರ್ಬಂಧ ಇಲ್ಲ ಅಂತ ಹೇಳ್ತಾರೆ ರವಿವರ್ಮ ಕುಮಾರ್ ಅವರು. ಇದಕ್ಕೆ ನ್ಯಾಯಮೂರ್ತಿಗಳಾಗಿರುವಂತ ಕೃಷ್ಣ ದೀಕ್ಷಿತ್ ಅವರು ಒಂದು ಪ್ರಶ್ನೆಯನ್ನ ಮಾಡ್ತಾರೆ. ನಿರ್ಬಂಧ ಇಲ್ಲ ಅಂತ ಲೈಸೆನ್ಸ್ ಇರುವಂತ ಶಸ್ತ್ರಾಸ್ತ್ರವನ್ನ ಕೊಂಡೊಯ್ಯ